ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಬನ್ನಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲ ಏನು ಮಾಡ್ತಾ ಇರ್ತೀವಿ ನೋಡ್ಕೊಂಡು ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಅಮ್ಮ ಅಡುಗೆ ಮಾಡ್ತಾ ಇದ್ದಾರೆ. ಅಮ್ಮ, ಏನು ಅಡುಗೆ?
ಇಡ್ಲಿ, ಸಾಂಬಾರ್, ಚಟ್ನಿ. ದೋಸೆ ಮಾಡೋಣ ಅಂತ ನಿನ್ನೆ ಹಿಟ್ಟು ಅಕ್ಕಿ ನೆನ್ಸಿದ್ನಲ್ವಾ, ಇಡ್ಲಿಗೆ ನೋಡಿ ನಾನು ಹಾಕಿದ್ದೆ 2 ಗ್ಲಾಸ್ ಅಕ್ಕಿ.
ಹೌದಾ?
ಇಷ್ಟು ದೊಡ್ಡ ಪಾತ್ರೆಯಲ್ಲಿ ಫುಲ್ಲು ಆಗ್ಬಿಟ್ಟಿದೆ ಹಿಟ್ಟು.
ಅದು ಉಬ್ಬಿರ್ತದಲ್ಲಮ್ಮ ಇನ್ನ?
ಸಿಕ್ಕಾಪಟ್ಟೆ ಉಬ್ಬಿ ಬಂದಿದೆ ಹಿಟ್ಟು. ನಾನು ರುಬ್ಬಿ ಹಾಕಿದಾಗ ಇಷ್ಟೇ ಇತ್ತು, ಅರ್ಧಕ್ಕಿಂತ ಕೆಳಗಿತ್ತು ಹಿಟ್ಟು. ಇವಾಗ ನೋಡಿದ್ರೆ ಫುಲ್ ಆಗ್ಬಿಟ್ಟಿದೆ. ದೋಸೆ ಮಾಡಬೇಕು,
ದೋಸೆನಾ?
ಸಾರಿ ಇಡ್ಲಿ. ಯಪ್ಪಾ,
ಅಮ್ಮ, ನಿಮ್ಮ ಮರನ ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ ಅಮ್ಮ.
ತಲೆಗೆ ಕಲ್ಲರ್ ಕೊಡಿ ಹೊಡ್ಕೋತೀನಿ ಒಂದು.
ಬೇಡ. ನೋಡಿ, ಇಲ್ಲಿ ದೇವಸ್ಥಾನದ ಹೂವ. ಅಮ್ಮ, ಮತ್ತೆ ಇಟ್ಕೋರಿ.
ನೋಡಿ ಫ್ರೆಂಡ್ಸ್, ನಾವು ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಿ. ಆದ್ರೆ ಫೋನ್ ತಗೊಂಡು ಹೋಗಿರ್ಲಿಲ್ಲ ನಾನು ದೇವಸ್ಥಾನಕ್ಕೆ, ಹಾಗಾಗಿ ವಿಡಿಯೋ ಮಾಡೋಕ್ಕಾಗಿಲ್ಲ. ಹಾಗೆ ಮತ್ತೆ ನಾನೇ ಎಷ್ಟು ಹೊತ್ತು ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಬಂದ್ವಿ. ಅದ್ರ ಜೊತೆಗೆ ಪಾಪ ನಿಮ್ಮನ್ನು ನಿಲ್ಸಿ ಕಾಲು ನೋಯಿಸೋ ಮನಸ್ಸೇ ನನ್ಗಿಲ್ಲ, ಹಾಗಾಗಿ ನಿಮ್ಮನ್ನು ನಿಲ್ಸಿಲ್ಲ. ಅದಕ್ಕೆ ಪಾಪ ನಿಮ್ಗೆ ರೆಸ್ಟ್ ಮಾಡ್ಲಿ ಅಂತ ನಾನು ಬಿಟ್ಟು ನಾನು ಒಬ್ಳೆ ಹೋಗಿ ದರ್ಶನ ಮಾಡ್ಕೊಂಡು ನಿಮ್ ಪರವಾಗಿ ನಾನೇ ಎಲ್ಲ ಕೇಳ್ಕೊಂಡು ಬಂದಿದ್ದೀನಿ.
ನಾನು ಬಂದಿದ್ದೆ.
ನೀವು ಆರಾಮಾಗಿದ್ಬಿಡಿ ಅಷ್ಟೇ.
ಅಮ್ಮ, ನಾನು ಬಂದಿದ್ದೆ.
ದೇವಸ್ಥಾನಕ್ಕೆ ಹೋಗಿ ಬಂದೆ. ಭಾಗ್ಯನು, ನಾನು, ನನ್ನ ಫ್ರೆಂಡು ಸಿದ್ಧಾರ್ಥು, ಅವರಪ್ಪ ಎಲ್ಲರೂ ಹೋಗಿ ಬಂದ್ವಿ ಇವತ್ತು ದೇವಸ್ಥಾನಕ್ಕೆ. ಮತ್ತೆ ಇವಾಗ ಚಟ್ನಿ ಇಡ್ಲಿ ರೆಡಿ ಆಗ್ತಾ ಇದೆ. ಇವಾಗ ಚಟ್ನಿ ಇಡ್ಲಿ ಮಾಡ್ತಾ ಇದ್ದೀನಿ ಅಂದ್ರೆ ನೀವು ಅನ್ಕೊಂಡಿರ್ಬೋದು, ಓ ಬೆಳಗಿನ ನಾಷ್ಟ ಮಾಡ್ತಾ ಇದ್ದಾರೆ ಅಂತ.
ಅಲ್ಲ,
ಖಂಡಿತ ಬೆಳಗಿನ ನಾಷ್ಟ ಅಲ್ಲ ಇದು, ಮಧ್ಯಾಹ್ನ ಊಟ. ನಾವು ಬೆಳಗಿನ ನಾಷ್ಟಕ್ಕೆ ಅಂತಾನೆ ಮಾಡಿದ್ವಿ, ರೆಡಿ ಮಾಡ್ಕೊಂಡಿದ್ವಿ ಇಡ್ಲಿ ಮಾಡೋಣ ಅಂತ, ಆದ್ರೆ ಮಾಡಕ್ ಆಗ್ಲಿಲ್ಲ.
ಯಾಕಂದ್ರೆ
ಹಾಗಾಗಿ ಇವಾಗ ಮಧ್ಯಾಹ್ನ ಊಟಕ್ಕೆ ನಾನು ಇಡ್ಲಿನೇ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಹಿಟ್ಟು ರೆಡಿ ಮಾಡಿದ್ದೀನಿ. ಸಿದ್ಧಾರ್ಥ ಕೂಡ ತುಂಬಾ ಇಷ್ಟ ಇಡ್ಲಿ. ನಾನು ಅನ್ಕೊಂಡಿದ್ದು
ಅವನಿಗೆ ಪಂಚ ಪ್ರಾಣ.
ದೋಸೆ ಮಾಡೋಣ ಅಂತ ಅನ್ಕೊಂಡೆ, ಯಾಕಂದ್ರೆ ನನಗ್ ದೋಸೆ ಇಷ್ಟ, ಹಾಗಾಗಿ ಅನ್ಕೊಂಡೆ. ಆದ್ರೆ ಅದಾಗಿಲ್ಲ. ಚಟ್ನಿ ಅಂತೂ ಸಖತ್ತಾಗಿ ಬಂದಿದೆ.
ನಾನು ತಂದು ಕೊಟ್ಟಿದ್ದಕ್ಕೆ ಚಟ್ನಿ ಆಗಿರೋದು.
ಹೌದೌದು, ಇಲ್ಲಾಂದ್ರೆ ಚಟ್ನಿನೇ ಹಾಕಿದ್ದಿಲ್ಲ.
ಅಲ್ಲ, ಕಮ್ಮಿ ರೇಟಿಗೆ ತಂದಿನಲ್ಲ ಅದಕ್ಕಲ್ಲೇ 5 ರೂಪಾಯಿಗೆ.
ಓಹೋ, ಹಂಗೆ. ಹೌದು.
ನಂಗೆ ಎಲ್ಲೋದ್ರೂ 5 ರೂಪಾಯಿಗೆ ಕೊಟ್ಟೇ ಕೊಡ್ತಾರೆ. ಅಮ್ಮ, ಏನಾಗ್ತಾ ಇದ್ದೀರಾ?
ಇವಾಗ ಇಡ್ಲಿ ಹಾಕ್ಬೇಕು, ಚಟ್ನಿ ಸಾಂಬಾರ್ ರೆಡಿ ಆಗಿದೆ.
ಹ್ಞೂ ಸರಿ, ನಿಮ್ಮ ಇಡ್ಲಿ ಆದ್ಮೇಲೆ ಬರಲಾ? ಇಡ್ಲಿ ರೆಡಿ ಆಯಿತು. ಅಮ್ಮ, ಇಡ್ಲಿ ತೋರಿಸಿ
ಇಡ್ಲಿ ರೆಡಿ ಆಯ್ತು.
ತೋರಿಸಿ ತೋರಿಸಿ ತೋರಿಸಿ. I am curiosity.
ಕೈ ಸುಡ್ತು, ಕೈ ಸುಟ್ಟಿತು, ಕೈ ಸುಟ್ಟಿತು.
ಗೊತ್ತಿಲ್ವಾ ಬಿಸಿ ಐತಂತ? ವಾವ್, ಇಡ್ಲಿ ಎಷ್ಟು ಉಬ್ಬಿ ಬಂದಿದಾವೆ, ಹಾಗೆ ರವೆ ರವೆ ಬಂದಿದಾವೆ. ರವೆ ರವೆ ಮೇಲೇನೆ ಕಾಣಿಸುತ್ತಲ್ಲಮ್ಮ. ಆರದ್ಮೇಲೆ ಅಮ್ಮ ತೆಗೆದು ತೋರಿಸ್ತಾರಂತೆ.
ನೋಡಿ ಭಾಗ್ಯ ಕೊಬ್ಬರಿ ಮಿಕ್ಸಿ ಮಾಡ್ಕೊತ ಇದ್ದಾಳೆ. ಭಾಗ್ಯ ನೈವೇದ್ಯಕ್ಕೆ ಮೋದಕ ಭಾಗ್ಯನೇ ಮಾಡ್ತಾಳೆ ಇವತ್ತು. ಅದೇ ಬೆಲ್ಲ ತಗೋ, ಸೌಂಡ್ ತೆಗಿಯೋ.
ತೋ.
ಇಲ್ಲಿ ನೋಡಿ, ಕೊಬ್ಬರಿ ಪೌಡ್ರ್ ಮಾಡ್ಕೊಂಡಿದೀವಿ ಫಸ್ಟು. ನಾನು ಇದು ಹೊಸ ರೀತಿಯಲ್ಲಿ ನಿಮಗೆ ಮೋದಕನ ಮಾಡಿ ತೋರಿಸ್ತಾ ಇದ್ದೀನಿ. 5 ದಿವಸಕ್ಕೆ ಮೋದಕ ಮಾಡಬೇಕು. 5 ದಿವಸನೂ ಒಂದೊಂದು ಡಿಫ್ರೆಂಟಾಗಿ ಮಾಡ್ಕೋಬೋದು. ಇವಾಗ ನಾನು ಹುರ್ಗಡ್ಲೆ ಪೌಡ್ರ್ ಹಾಕೊಂಡಿನಿ, ಅಂದ್ರೆ ಪುಟಾಣಿ ಪೌಡ್ರ್ ಹಾಕೊಂಡಿನಿ. ಅದಕ್ಕೆ ಇಲ್ಲಿ ಬೆಲ್ಲನ ಜಜ್ಜಿ ಇಟ್ಕೊಂಡಿನಿ, ಬೆಲ್ಲ ಹಾಕೊಳತ್ತೀನಿ. 5 ದಿವಸನೂ 2 ಟೈಮು ನೈವೇದ್ಯ ಮಾಡೋದಿರುತ್ತೆ.
ಆಮೇಲಮ್ಮ
ಹಾಗಾಗಿ ಬೇರೆ ಬೇರೆ ರೀತಿ ಮೋದಕ ಮಾಡ್ಕೋಬೋದು.
ಆಮೇಲಮ್ಮ
ಏನಾಗಲ್ಲ,
ಇದಾದ್ಮೇಲೆ ಬೆಲ್ಲ ಹಾಕಿದ್ಮೇಲೆ
ಇದು ಇಷ್ಟು ಬೆಲ್ಲ ಹಾಕಿದ್ಮೇಲೆ ಏನು ಹಾಕಲ್ಲ, ಇಷ್ಟೇ ಇದು.
ನಾನು ಮಾಡ್ತೀನಿ ಅಮ್ಮ ಮೋದಕ.
ಮಾಡಕತ್ತೀನಿ. ಫಸ್ಟ್ ಮಿಕ್ಸ್ ಮಾಡ್ಕೊಡ್ತೀನಿ, ಮಾಡಕತ್ತೀನಿ.
ಅಮ್ಮ ಇದ್ರೊಳಗೆ ಹೆಂಗೆ ಹಾಕ್ಬೇಕು?
ಈ ಥರ ನೋಡ್ರಿ, ಮೆತ್ತಗಾಗ್ಬೇಕು, ಎಲ್ಲ ಸೇರಿ ಮೆತ್ತಗಾಗ್ಬೇಕು ನಮಗೆ. ಯಾಕಂದ್ರೆ ಇದು ಇಷ್ಟೇ ಮೋದಕ ಮಾಡ್ಕೊಳ್ಳೋದು ಇರೋದು. ಇದು ಗೋಧಿ ಹಿಟ್ಟಾಗ್ಲಿ ಅಕ್ಕಿ ಹಿಟ್ಟಾಗ್ಲಿ ಏನು ಯೂಸ್ ಮಾಡ್ಕೋತಾ ಇಲ್ಲ. ಇದು ಇಷ್ಟೇ ಮಾಡ್ಕೊಳ್ಳೋಕಿರೋದು. ಹಾಗಾಗಿ ಇದು ಚೆಂದಾಗೆ ಕಲಸ್ಕೊಂಡು ಮೆತ್ತಗೆ ಮಾಡ್ಕೋಬೇಕು ಇದನ್ನ.
ಅಮ್ಮ ಹೆಂಗೆ ಮಾಡೋದಮ್ಮ ಇದ್ರೊಳಗೆ?
ಹಾಗೆ ಮಾಡೋದು.
ಹಿಂಗ ಇದ್ರೊಳಗೆ ಹಾಕ್ಬೇಕಾ?
ಹ್ಮ್ ಹ್ಮ್
ಗೊತ್ತಾಯ್ತು. ಇದ್ರೊಳಗೆ ಹಿಂಗೆ ತುಂಬಬೇಕು
ಹ್ಮ್
ನೋಡಿ. ಇದು ಮೋದಕ ಮಾಡೋದು ಅಂತ ಬರುತ್ತೆ, ಅದನ್ನ ಅಮ್ಮ ತಗೊಂಬಂದಿದ್ದಾರೆ. ಅಮ್ಮ ರೆಡಿ ಆಯ್ತಾ?
ನೋಡಿ, ಈ ರೀತಿ ಕಲ್ಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾನು ನೀರು ಹಾಕೊಂಡಿದ್ದೀನಿ. ಹಾಲು ಬೇಕಾದರೆ ಹಾಕೋಬೋದು, ಹಾಲು ಇರಲಿಲ್ಲ, ಹಾಗಾಗಿ ನಾನಿಲ್ಲಿ ನೀರೇ ಹಾಕೊಂಡು ಕಲ್ಸ್ಕೊಂಡಿದ್ದೀನಿ. ಈ ರೀತಿ ಕಲ್ಸ್ಕೊಳ್ಳಿ.
ಅಮ್ಮ ಇದ್ರಲ್ಲಿ ಎಷ್ಟು ಮೋದಕ ಹಾಕ್ಬೇಕು?
ನಮಗೆ 5 ಮೋದಕ ಆದರೆ ಸಾಕು. ಇವಾಗ ಇದರಲ್ಲಿ ಎಲ್ಲಿಟ್ಟದು ಕೊಡು, ಒಂದು ಮಾಡಿ ತೋರಿಸ್ತೀನಿ, ಒಂದು ಮಾಡಿ ತೋರಿಸ್ತೀನಿ ತಾ.
ನಾ
ಈ ಭಾಗ್ಯ ನನಗೆ ಒಂದು ಕೆಲಸ ಮಾಡಕ್ಕೆ ಬಿಡಲ್ಲ, ನಾನು ಮಾಡ್ತೀನಿ, ನಾನು ಮಾಡ್ತೀನಿ. ನಮ್ಮದು ಮೋದಕ ಮಾಡೋದು
ಗೋವಿಂದ ಆಗಿದೆ
ಡ್ಯಾಮೇಜ್ ಆಗ್ಬಿಟ್ಟೈತಿ.
ಅಮ್ಮ. ಅದ್ರೊಳಗೆ ಊದಿನ ಕಡ್ಡಿ ಕಡ್ಡಿ ಹಾಕಿದ್ರೆ ಹೆಂಗಿರ್ತದ?
ಊದಿನ ಕಡ್ಡಿನ
ಅಲ್ಲ, ಊದಿಂದು ಕಡ್ಡಿ
ನೋಡ್ರಿ, ಈ ಥರ ಇದಕ್ಕೆ ತುಂಬ್ಕೊಂಡ್ಬಿಡೋದು.
ನೋಡಿ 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 ನೋಡಿ. Wow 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 wow.
ನೋಡಿ, ಈ ಥರ ಮೋದಕ.
ಎಷ್ಟು ಚೆನ್ನಾಗಿ ಬಂದಿದೆ.
ಚಂದ ಬಂದಿದೆ.
ಈ ಥರ ನಾವು ಮೋದಕನ ಮಾಡ್ಕೋಬೋದು. ನೋಡ್ರಿ ಈಗ ಬಾಗಿ ಮಾಡ್ತಾಳಂತ.
ಹಿಂಗ್ ತಗೋಬೇಕಲ್ಲ ಅಮ್ಮ?
ಇದೊಂಥರ ಡಿಫ್ರೆಂಟ್ ಆಗಿ ಹೊಸ ರೀತಿ ಮೋದಕ.
ಗಣಪತಿ ಕುಂದ್ರತೀರಿ
ಹಾಕು,
ಕುಂದ್ರತೀರಿ.
ಅವ್ರು ಸಣ್ಣ ಗಣಪತಿ ಅಂದಾರ.
ಚೆನ್ನಾಗಿ ಒತ್ತಬೇಕದು.
ಹಿಂಗ ಅಯ್ಯೋ, ಒಳಗಡೆನೆ ಬಂದಿಲ್ಲ, ಇಲ್ಲಿ ಮಠ ಬಂದೇ ಇಲ್ಲ.
ನೋಡೋಣ, ತೆಗಿ ಓಪನ್ ಮಾಡಿ. ಭಾಗ್ಯನ ಮೋದಕ ನೋಡೋಣ್ರಿ ಹೆಂಗಾಗ್ಯಾವು.
ಪೂರ ಮೇಲೆ ಬಂದಿಲ್ಲಮ್ಮ.
ಆ ಇದೊಂಥರ ಮೋದಕ ಭಾಗ್ಯಂದು, ಮಣ್ಣು ಮೋದಕ ಇದು, ಚೂ ಮೋದಕ ಅಲ್ಲ. ಇಲ್ಲ ನೋಡ್ರಿ ಹೆಂಗ್ ಮಾಡ್ಯಾವ ಭಾಗ್ಯ.
ಅದು ನಂತರ ಚಿಕ್ಕ ಮೋದಕ.
ಇನ್ನು ದೊಡ್ಡದಾಗಿ ಮಾಡಿ ಒಂದೇ ಸಮ ಬರಬೇಕು. ಇಲ್ಲಿ ಬಡ ಬಡ ಮಾಡ್ತೀನಿ ನಾ.
ಅಮ್ಮ ಪ್ಲೀಸ್
ಮತ್ ಮತ್ ಮಾಡಕತ್ತ ಇನ್ನೂ 5 ದಿನ ಅದು ಎಟ್ಟು ಮಾಡಿ 5 ದಿನ ತನ ಹಾಕ್ಬೇಕಾದ್ರೆ ಫಸ್ಟ್ ಈ ಥರ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಹಿಂಗೆ ಹಾಕ್ಬೇಕು. ನೋಡಿ ಭಾಗ್ಯ ಮಾಡಿರೋ ಮೋದಕ.
ನೋಡಿ, ನನ್ ನಿಮ್ಗಿಂತ ಚೆನ್ನಾಗಿ ಮಾಡಿದೆ ನಾನು.
ನೋಡ್ರಿ ಇದೇ ಥರ ಇವಾಗೆಲ್ಲಾನು ಮಾಡ್ಕೊಳ್ಳೋಣ.
ಎಷ್ಟು ಚೆನ್ನಾಗಿ ಬಂದಿದೆ ನೋಡಮ್ಮ, ಅದು ಅಂಗಡಿಯಿಂದ ತಂದಿರೋ ಮೋದಕ ಥರ. ಲಡ್ಡು ಲಡ್ಡು ಲಡ್ಡು
ಕೊಬ್ಬರಿದೆ, ಅದು ಕೂಡ ಕೊಬ್ಬರಿದೆ, ಇದು ಕೂಡ ಕೊಬ್ಬರಿ ಬೆಲ್ಲ.
ಮೋದಕ ಮೋದಕ ಪ್ರಿಯ ಗಣಪತಿ ಅವನಿಗೆ.
ನೋಡಿ 5 ಮೋದಕ ಮಾಡಿದ್ದೀನಿ. ಇದು ರೆಡಿಯಾಗಿದೆ. ಇವಾಗ ಸಿದ್ಧಾರ್ಥನಿಗೆ ಊಟ ಕೊಡಬೇಕು. ಇದೆಲ್ಲ ರೆಡಿ ಮಾಡ್ಕೊಂಡಿದೀವಿ ಪೂಜೆಗೀಗ.
ನೋಡಿ ಇಲ್ಲಿ ಇಡ್ಲಿ ಸಾಂಬಾರ್ ಚಟ್ನಿ. ಆದ್ರೆ ನನಗೆ ಮಾತ್ರ ಊಟ ಕೊಡಲ್ಲ ಅಂತಾರೆ, ಯಾಕಂದ್ರೆ ಸಿದ್ಧಾರ್ಥಿಗೆ ಫಸ್ಟು, ಯಾಕಂದ್ರೆ ಅಮ್ಮನ ಫೇವ್ರೇಟ್ ಮಗ, ಅದಕ್ಕೆ.
ರೆಡಿ
ನೋಡ್ರಿ ಇಲ್ಲಿ ಊಟಕ್ಕೆ ಕೊಡ್ಲಿಕತ್ತಾರ ಅಮ್ಮ ಸಿದ್ಧಾರ್ಥಿಗೆ. ನೋಡ್ರಿ ಇಲ್ಲಿ ಇಡ್ಲಿ ಎಷ್ಟು ಮಸ್ತಾಗಿ ಬರ್ಲಿಕತ್ತಾವ. ಇದು ನನಗೆ ಹಾಕ್ಲಿಕ್ಕೆ ಕೊಡ್ಲಿಕತ್ತಾರಿ, ಹಾಕೊಡ್ಲಿಕತ್ತಾರ. ಅಮ್ಮ ನಂಗೆ 4 ಸಾಕು. ಅಮ್ಮ ನೀವು ತಿನ್ನಲ್ವಾ?
ಊಟ ನಡ್ಸೀನಿ,
ನೋಡಿ ಇಲ್ಲಿಗ ಎಷ್ಟು ಚಂದ ಬಂದ.
ಊಟ ಮಾಡಾಕತ್ತೀನಿ.
ಅಮ್ಮ ನೀವು ತಿನ್ನಲ್ವಾ?
ಇಡ್ಲಿ
ತಿತ್ತೀನಿ ನೋಡು, ತಿಟ್ಟು ರವೆ ಥರನೇ.
ಕಡಬ ಸಂಜೆಗೆ.
ಬನ್ನಿ ಫ್ರೆಂಡ್ಸ್, ಎಲ್ಲರೂ ಊಟ ಮಾಡೋಣ. ನೋಡಿ ಇಲ್ಲಿ ಅಮ್ಮ ನನ್ನ ಜೊತೆನೆ ತಿಂತಾರಂತೆ. ನೋಡಿ ಇಲ್ಲಿ ಅಮ್ಮ ಊಟ ಮಾಡ್ತಿದ್ದಾರೆ.
ಬನ್ನಿ ಎಲ್ಲರೂ ಊಟ ಮಾಡೋಣ.
ಹೆಂಗಾಗಿದೆ ಅಮ್ಮ?
ಚಟ್ನಿ ಸಖತ್ತಾಗಿದೆ.
ನಮ್ಮ ಮೂರು ಕೇಳಿದ.
ನಂಬರ್ ಬಲ್ಲಿ ಎರಡು.
ನನ್ನ ಚಟ್ನಿ ಇಡ್ಲಿ ಎಷ್ಟೊತ್ತಿದ್ರು.
ಸಾಂಬಾರ್ ಕುಡೀರಿ.
ಇಡ್ಲಿ ನೋಡ್ರಿ
ಅಭಿಯಣ್ಣಂದು ನಂದು ಎರಡು ಅದು.
ಎಷ್ಟು ಮಸ್ತ್ ಆಗ್ಯಾವ.
ವಾವ್, ರವೆ ರವೆ ಅಮ್ಮ ಒಳಗಡೆ.
ಅಭಿಯಣ್ಣ.
ಈ ಥರ ಮಾಡ್ಕೊಳ್ರಿ. ರವೆದು ಇಷ್ಟಪಡ್ತಾರೆ ಕೆಲವು ಜನ. ಇದು ದಿಟ್ಟು ರವೆ ಥರನೇ ಆಗುತ್ತೆ ಈ ರೀತಿ ಮಾಡ್ಕೊಂಡ್ರೆ.
ಅದು ಸೌಂಡ್ ಹೆಚ್ಚಿಗೆ ಮಾಡೋದು ಕಮ್ಮಿ ಮಾಡೋದು ಒಂದ್ರದಾಗ.
ನಾನು ತಿಂತೀನಿ.
ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಗಣೇಶ ಪೂಜೆ ಏನೆಲ್ಲ ಮಾಡಿದ್ದೀವಿ, ಅಲಂಕಾರ ಹೇಗೆಲ್ಲ ಮಾಡಿದ್ದೀವಿ ಅಂತ ಎಲ್ಲನೂ ಪ್ರತಿಯೊಂದು ಇದೆ. ವಿಡಿಯೋನ ಮಿಸ್ ಮಾಡದೆ ನೋಡಿ. ಧನ್ಯವಾದ ಎಲ್ಲರಿಗೂ ವಿಡಿಯೋ ನೋಡೋದಕ್ಕಾಗಿ.